Your attention, please. Here we meet
Hi, hello, ನಮಸ್ಕಾರ ಎಲ್ಲರಿಗೂ. Welcome ನನ್ನ ಮತ್ತೊಂದು ವ್ಲಾಗ್ಗೆ. ನಾನು ಇವತ್ತಿರೋದು ಹುಳಿಯಾರ್ ಡಾಕ್ಟರ್ ರಾಜಕುಮಾರ್ ರೋಡ್. ಏನು ವಿಶೇಷತೆ ಅಂತಂದರೆ ನೀವೇ ಮುಂದೆ ನೋಡಿ.
ಒಮ್ಮೆ ಭೇಟಿ ಕೊಡಿ ಶ್ರೀ ಚನ್ನಬಸವೇಶ್ವರ ಮೊಬೈಲ್ ಸೇಲ್ಸ್ ಅಂಡ್ ಸರ್ವಿಸ್, ಹುಳಿಯಾರ್ ಗರ್ಲ್ಸ್ ಕಾಲೇಜ್ opposite, ರಾಜಕುಮಾರ್ ರೋಡ್. 15 ವರ್ಷ ಶ್ರಮ ಒಳಗಿದೆ, ನಿಮಿಗೋಸ್ಕರ ಆಫರ್ ಕಾದಿದೆ. ಬನ್ನಿ ಸರ್, ನಮ್ಮ ಅಂಗಡಿ ತೋರಿಸ್ತೀನಿ.
ಏನ್ ಸರ್, ಯಾವ್ದೋ ಚಿನ್ನ ಬೆಳ್ಳಿ ಅಂಗಡಿ ಕರ್ಕೊಂಡು
ಇಲ್ಲ ಸರ್, ಮೊಬೈಲ್ ಅಂಗಡಿನೇ ಇದು. ಇವ್ ನೋಡಿ ಸರ್, ಇವಷ್ಟು ಆಲ್ ಮಾಡಲ್ಸ್ ಕಾಂಬೋ. ಮತ್ತೆ ಫ್ರೀ ಫೈರ್, ಪಬ್ಜಿ ಆಡಕ್ಕೆ ಮ್ಯಾಟ್ ಗ್ಲಾಸ್ ಬೇಕು ಅಂತ ಬರ್ತಾರಲ್ಲ, ಆಲ್ ಮಾಡಲ್ಸ್ ಇಲ್ಲೇ ಇದೆ.
ಏನಕ್ಕೆ ಸರ್ ಮ್ಯಾಟ್ ಗ್ಲಾಸ್ ಹಾಕೋದು?
ಫ್ರೀ ಫೈರ್, ಪಬ್ಜಿ ಆಡಕ್ಕೆ ಸರ್.
ಅದು ಬೆಂಡ್ ಆಗುತ್ತೆ.
ಹಾ.
ಅದು ಜಾರುತ್ತೆ.
ಅವಷ್ಟು ಆಲ್ ಮಾಡಲ್ಸ್ ಕಾಂಬೋಗಳು, ಇವಷ್ಟು ಕಾಂಬೋಗಳೇ.
ಎಲ್ಲ ಡಿಸ್ಪ್ಲೇ ಮತ್ತೆ ಬ್ಯಾಟ್ರಿ, ಆಕ್ಸೆಸರೀಸ್, ಬ್ರೇಕಬಲ್.
ಹಾ. ಮತ್ತೆ ಇಲ್ಲಿ ನೋಡಿ, ಫುಲ್ ಕ್ಲಿಪ್ ಪೌಚ್ಗಳು ಇಲ್ಲಿ. ಫೋನ್ ಸೇಫ್ಟಿಗೋಸ್ಕರ ಕ್ಲಿಪ್ ಪೌಚ್ ಇವಷ್ಟು. ಇಲ್ಲಿ ಇವಷ್ಟು ಕ್ಲಿಪ್ ಪೌಚ್.
ಏನ್ ಕಿಮ್ಮತ್ತು
ಎಲ್ಲ ದೊರೀತದೆ ಸರ್, ಯಾವುದು ಇಲ್ಲ ಅನ್ನಂಗಿಲ್ಲ.
ಐಟಮ್.
ಎಲ್ಲ ಇದೆ, ಎಲ್ಲ ಇದೆ.
ಗೊತ್ತಿಲ್ಲ.
901,900.
ಮಂಜಣ್ಣ, ಅಲ್ಲೋಗ್ ಕೊಡ್ರಿ ಅಣ್ಣ.
ಆಫರ್ಸ್ ಇದೆ ಸರ್?
ಆಫರ್ಸ್ ಇದೆ ಸರ್, ಎಲ್ಲಾ ಫೋನ್ಗಳಿಗೂ ಆಫರ್ ಇದೆ.
ಓಕೆ
EMI ಅಲ್ಲೂ ದೊರೆಯುತ್ತದೆ.
ಓಕೆ.
ಮತ್ತೆ ಎಲ್ಲಾ
EMI ಯಾವ್ಯಾವ ಇದು?
ಬಜಾಜ್ ಇದೆ, TVS ಇದೆ, HDB ಇದೆ, HDFC ಇದೆ, ಇನ್ನು ಹಲವಾರು ಫೈನಾನ್ಸ್ ಇದೆ.
Okay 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 sir. EMIಗೆ ಏನೇನ್ ತರಬೇಕು ಸರ್? EMI ಹಾಕಿಸ್ಕೋಬೇಕು.
EMI ಅಲ್ಲಿ ಆದ್ರೆ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಪಾಸ್ಬುಕ್ ಒಂದಿದ್ರೆ ಸಾಕು ಸರ್, ಎಲ್ಲಾ ಮಾಡ್ಕೊಡ್ತೀವಿ.
ಓಕೆ ಸರ್, ಇನಿಷಿಯಂಟ್ ಆಗಿ.
ಕಸ್ಟಮರ್ ಬೇಕು.
ಓಕೆ ಸರ್, ಇದು ಡೌನ್ ಪೇಮೆಂಟ್ ಏನಾದ್ರು ಕಟ್ಬೇಕಾ EMI offers ಅಲ್ಲಿ?
down ಪೇಮೆಂಟ್ ಸಿಬಿಲ್ ಚೆನ್ನಾಗಿದ್ರೆ ಝೀರೋಗೆ ಆಗುತ್ತೆ.
ಓಕೆ ಸರ್. ಓಕೆ.
ಸಿಬಿಲ್ ಇಲ್ಲ ಅಂದ್ರೆ ಮಿನಿಮಮ್ 15,000 5,000 ಕಟ್ಲೇಬೇಕು ಸರ್.
ಏನ್ ಸರ್ ಇವೆಲ್ಲ ಇಷ್ಟೊಂದು ಎಕ್ಸ್ಪೋಸ್ ಇದೆಲ್ಲ ಆಫರ್ಸಾ?
ಇವೆಲ್ಲ ಆಫರ್ ಸರ್, ಫೋನ್ ತಗೊಂಡ್ರೆ ಆಫರ್ಸ್ ಇವೆಲ್ಲ.
ಓ ಸೂಪರ್. ಏನೇನ್ ಆಫರ್ ಇದಾವೆ ಸರ್ ಇದರಲ್ಲಿ?
ಬ್ಲೂಟೂತ್ ಇದೆ, ಇದರಲ್ಲಿ ಬೋಟ್ ಏರ್ಬಡ್ಸ್ ಇದೆ, i12 earbuds ಇದೆ, ನಾಯ್ಸ್ ಇದೆ, ಗಿಫ್ಟ್ ಫೋನ್ ತಗೊಂಡವ್ರಿಗೆ ಗಿಫ್ಟ್ ಇವು.
ಓಕೆ ಓಕೆ ಸರ್, ಇದು ಆಫರ್ ಅಂತಂದ್ರೆ ಗಿಫ್ಟ್. ಹಾ, ವಿತ್ ಆಫರ್ ಅಂದ್ರೆ ಹಾ Okay sir.
ಮತ್ತೆ ಇನ್ನೂ ಬನ್ನಿ ತೋರಿಸ್ತೀನಿ, ಬನ್ನಿ ಸರ್.
ಎಲ್ಲ ಹೇಳ್ತಾರೆ ಚೆನ್ನಾಗಿ ನಡೆಸ್ತಾರೆ 15 ವರ್ಷದಿಂದ ಅಂತ.
ಹೈಯರ್ ಎಂಡ್ ಇಂದ ಲೋಯರ್ ಎಂಡ್ ಗನ ಫೋನ್ಗಳು ಸ್ಟಾಕ್ ಇವೆ.
ಯಾವ್ಯಾವ ಬ್ರ್ಯಾಂಡ್ಗಳಿದೆ?
ವಿವೋ ಇದೆ, ಓಪೋ ಇದೆ, ಒನ್ ಪ್ಲಸ್ ಇದೆ, ಐಫೋನ್ ಇದೆ, ಎಲ್ಲ ಆಲ್ ಮಾಡೆಲ್ಸ್ ಇದೆ. ವಯಸ್ಸಾದವ್ರಿಗೆ ಕೀಪ್ಯಾಡ್ಗಳಿದೆ, ಎಲ್ಲ ಇದಾವೆ.
ಓಕೆ, ವಯಸ್ಸಾದವ್ರಿಗೆ ಅಂತ ಏನಿಲ್ಲ, ಎಲ್ಲಾರ್ಗು ಆಗುತ್ತೆ ಈಗಿನ ಕಾಲದಲ್ಲಿ.
ಎಲ್ಲಾರ್ಗು ಆಗುತ್ತೆ, ಜಾಸ್ತಿ ಬಳಸೋದು ವಯಸ್ಸಾದವರೆಲ್ಲ.
ಹೌದು.
ಸರ್, ನಿಮ್ದು ಏನ್ ಕೊಡ್ಸಿಲ್ಲ ಸರ್ ಕೀಪ್ಯಾಡ್ ಮೊಬೈಲು?
ನಮ್ ಡೌಗಳಿಗೆಲ್ಲ ಕೀಪ್ಯಾಡ್ ಕೊಡ್ಸಲ್ಲ ಸರ್, ಕಾಸ್ಟ್ಲೆಸ್ ಫೋನ್ ಕೊಡಿಸ್ತೀನಿ, ಐಫೋನ್ ಕೊಡಿಸ್ತೀನಿ ಸರ್.
ಐಫೋನ್.
ಹಾ, ಅದಕ್ಕೆ ಅಂಗಡಿ ಓನರ್ ಸರ್?
ಇಲ್ಲ ಸರ್, ನಾನ್ ಕೆಲಸ ಮಾಡ್ತಿರೋದು,
ಹಾ, ಅದಕ್ಕೆ ಮತ್ತೆ ಕೊಡ್ಸಿ ಕೊಡ್ಸಿ ಕೆಲ್ಸಗಾರ ಆಗ್ಬಿಟ್ಟಿದ್ದೀರಾ.
ಹಂಗೆಲ್ಲ ಇಲ್ಲ. ಮಾಡ್ಕೊಡ್ಬೇಕು.
ಏನ್ ಸರ್, ಅಲ್ಲಿ ಯಾವ್ದೋ ಒಂದು ಫೋನ್ ಬಿಲ್ಲಿಂಗ್ ಆಗ್ತಾ ಇದೆ, ಏನ್ ಆಫರ್ ನಡೆದಿದೆ, ಏನಿದೆ ಇದ್ರಲ್ಲಿ?
ಇದು ಆಫರ್ ಸರ್, ಸ್ಟಾರ್ಟಿಂಗ್ ಪ್ರೈಸ್ ಇದ್ದಿದ್ದು 35K ಇತ್ತು ಇದು, ಈಗ 24K ಇದು.
ಓಕೆ ಸರ್. ಓಕೆ ಓಕೆ, ಎಷ್ಟು 10,000 ಡಿಸ್ಕೌಂಟ್ ಆಯ್ತು.
10,000 ಡಿಸ್ಕೌಂಟ್ ಸರ್. ಸಿಬಿಲ್ ಚೆನ್ನಾಗಿತ್ತು, ಮತ್ತೆ ಇವ್ರಿಗೆ 0 ಡೌನ್ ಪೇಮೆಂಟ್ ಅಲ್ಲೇ ಫೋನ್ ಕೊಡ್ತಾ ಇರೋದು.
ಇದು ಓಕೆ ಓಕೆ ಓಕೆ. ಯಾವ ಬ್ರಾಂಚ್ ಲೋನ್ ಮಾಡ್ಸಿರೋದು?
ಇದು HDFC bank.
HD. Okay sir.
ಹುಳಿಯಾರಲ್ಲಿ ನಮ್ಮ ಅಂಗಡಿಲಿ ಮಾತ್ರ HDFC bank ಇರೋದು, Finance ಅಲ್ಲಿ ಇನ್ನೆಲ್ಲೂ ಸಿಗಲ್ಲ.
Okay. One plus ಈ ಫೋನ್ ಜೊತೆ ಏನೇನು ಆಫರ್ಸ್?
ಒನ್ ಪ್ಲಸ್ ಬ್ಲೂಟೂತ್ ಕೊಡ್ತೀನಿ ಅವ್ರಿಗೆ.
ಓಕೆ,
ನೋಡಿ ಸರ್, ನೀವ್ ಹೇಳ್ದಂಗೆ
ಗ್ಯಾರಂಟಿ ಕೊಡ್ತಾರಲ್ಲ, ಕೊಡ್ತಾವ್ರೆ.
ಒಂದು ಬೋಟ್ ಬ್ಲೂಟೂತ್ ಕೊಡ್ತಿದ್ದೀನಿ, ಮತ್ತೆ ಟೇಬಲ್ ಫ್ಯಾನ್ ಟೇಬಲ್ ಕೊಡ್ತಾ ಇದ್ದೀನಿ, ಫೋನ್ ಸ್ಟ್ಯಾಂಡ್, ಮತ್ತೆ OTG fan ಕೊಡ್ತಾ ಇದ್ದೀನಿ.
ಓಕೆ ಓಕೆ. ಟೆಂಪರ್ ಗ್ಲಾಸು ಅದೇ.
ಹಾಕೊಡ್ತೀನಿ ಸರ್, HD ಗ್ಲಾಸೇ ಹಾಕೊಡ್ತೀನಿ ಸರ್.
ಓಕೆ.
ನಮ್ಮ ಅಂಗಡಿ.
ಫೋನ್ ತಗೊಂಡಿದ್ದು ಖುಷಿ ಆಯ್ತಾ?
ಖುಷಿಯಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ, thank you.
ಒಳ್ಳೆ ಆಫರ್ ಇದೆ.
ಬೆಸ್ಟ್ ಆಫರ್ಸ್ ಬಂದಿದ್ದ ಕಸ್ಟಮರ್ಸ್ ನೋಡಿ, ಕ್ರೌಡ್ ಆಗೇ ಇರುತ್ತೆ ಯಾವಾಗ shop. Please visit again and again Channabasaveshwara phone and service centre.
ನೋಡಿ ಸರ್, ಇದಷ್ಟು ಫೋನ್ ಸರ್ವಿಸಿಂಗ್ ಇದು.
Okay sir.
ನಿಮಗೆ ಆಲ್ ಮಾಡಲ್ಸ್ ಕಾಂಬೋಗಳು ಯಾವ ಬೇಕೋ ಎಲ್ಲ ಇದಾವೆ. ಆಲ್ ಮಾಡಲ್ಸ್ ಬ್ಯಾಟ್ರಿ ಇದೆ, ಎಲ್ಲ ಇದೆ ಇಲ್ಲಿ. ಯಾವ ಮಾಡ್ಲು ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ದೊರೆತ ಸಿಗುತ್ತೆ. ಮತ್ತೆ ಈ ಕಡೆ ನೋಡಿ, ಇದು ಅಷ್ಟು ಫುಲ್ ಕೀಪ್ಯಾಡ್. ಇದಷ್ಟು 999 ಇಂದ ಸ್ಟಾರ್ಟ್ ಆಗ್ತವೆ, 999 ಇಂದ. ಇದ್ ನೋಡಿ ಸರ್, ಇದು ಐಫೋನ್ ತರ ಫ್ಲಿಪ್ಪು. ಇದು ಬರೀ 2499 ಅಷ್ಟೇ ಇದು. ಒಂಡ 999 ಅವೆಲ್ಲ. ನೋಡಿ ಸರ್, ಇದಷ್ಟು ಒನ್ ಪ್ಲಸ್. ಈ ಕಡೆ ನೋಡಿದ್ರೆ ವಿವೋ, ಈ ಕಡೆ ನೋಡಿದ್ರೆ ವಿವೋನೇ, ಈ ಕಡೆ ರೆಡ್ಮಿ, ಈ ಕಡೆ ರಿಯಲ್ಮಿ, ಎಲ್ಲಾ ತರದ ಫೋನ್ ಇದೆ. ವಿತ್ ಇನ್ 6,000ದಿಂದ 1K ತಕನ ಫೋನ್ ಸ್ಟಾಕ್ ಸಿಗ್ತವೆ. ಯಾರು ಬರೋದು ಆಫರ್ ಅಲ್ಲಿ ತಗೊಂಡ್ ಹೋಗ್ಬೋದು. ನೋಡಿ, ಇವಷ್ಟು ಫೋನ್.
ಟಾಪ್ ಎಂಡ್ ಏನ್ ಕಾಸ್ಟ್ ಸರ್ ಫೋನ್ ನಿಮ್ಮ ಅಂಗಡಿ ಬೇಸಿಕ್ ಈಗ?
ಟಾಪ್ ಎಂಡ್ ಅಂದ್ರೆ ಈಗ ನಮ್ಮ ಅಂಗಡಿಲಿ ಈಗ ಟಾಪ್ ಎಂಡ್ ಅಂದ್ರೆ ವಿವೋದಲ್ಲಿ V30 pro.
Okay, cost?
Cost ಬಂದ್ಬಿಟ್ಟು 41,999 ರೂಪಾಯಿ.
ಲೋಯೆಸ್ಟ್ ಪ್ರೈಸ್ ಫೋನ್ ತೋರಿಸಿ.
ಲೋಯೆಸ್ಟ್ ಪ್ರೈಸ್ ಅಂದ್ರೆ ನಿಮಗೆ, ಬನ್ನಿ, ಆ ಕಡೆ ಇಕ್ಕಿದ್ದೀನಿ, ಇಲ್ಲೇ ಇದೆ ನೋಡಿ ಇದು.
ಅನ್ಬಾಕ್ಸ್.
Infinix sir, iPhone, same iPhone ನೋಡ್ದಂಗೆ ಆಗುತ್ತೆ ನೋಡಿ. 7,500 ಇದು. ಇದಕ್ಕೆ ಆಫರ್ ಕೊಡ್ತೀನಿ ಒಂದು ಬಡ್ಸ್. ಯಾರ್ ಬೇಕಾದ್ರೂ ಬಂದ್ ತಗೊಂಡ್ ಹೋಗ್ಬೋದು. ಸ್ಕ್ರೀನ್ ಗಾರ್ಡು, ಪೌಚು ಎರಡೂ ಹಾಕಿಸ್ಕೊಡ್ತೀನಿ. ಬಂದ್ ಇದು 7,500 ಆಗುತ್ತೆ ಸರ್.
ಓಕೆ ಸರ್, ಆಂಡ್ರಾಯ್ಡ್ ಅಲ್ಲಿ 7,500, 8 GB RAM.
8 GB RAM, 64 inbuilt.
Okay, ಇದ್ರಲ್ಲಿ ನಮ್ಗೆ ವೇರಿಯಂಟೆಡ್ ಸಿಗುತ್ತೆ?
50 MP camera ಮತ್ತೆ with.
Best phone, best price.
Best price.
Sir, ಬನ್ನಿ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ದುಸ್ರಾ ಮಾಲ್ ನೋಡಿ. ಇಲ್ಲಿ ಮದುವೆ ಹೋಗ್ತಾ ಇದ್ದೀರಾ? ಎರಡು, ಒಂದು ಗಂಡಿಗೆ ಒಂದು ಹೆಣ್ಣಿಗೆ, ಎರಡು ಎರಡೆರಡು ಸಾವಿರ ರೂಪಾಯಿ ಸರ್.
ಇಲ್ವಾ ಸರ್?
ಎರಡು ಎರಡೆರಡು ಸಾವಿರ ರೂಪಾಯಿ. 299 99. ಬನ್ನಿ ಸರ್, ಸುಸ್ತಾ ಮಾಲ್. ನಿಮ್ಗೂ ಆಫರ್ ಬೇಕಾ? ನಿಮ್ ಕಡೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಬರ್ತಾರಾ? ನೋಡಿ, ನಿಮಗೊಂದು ಫ್ರೀ. ಎರಡು ತಗೊಳ್ಳಿ, ಒಂದು ತಗೊಂಡೋಗಿ. ಬನ್ನಿ ಸರ್. ಇನ್ನೂ ಆಫರ್ ಬೇಕಾ ಸರ್ ನಿಮ್ಗೆ? ಇನ್ನೂ ಆಫರ್ ಬೇಕಾ? ನೋಡಿ, ಬಡ್ಸು ನೋಡಿ ಸರ್. ಇವಾಗ ಎಲ್ಲೇ ಆನ್ಲೈನ್ ಅಲ್ಲಿ ನೀವು ಶಾಪಿಂಗ್ ಮಾಡ್ತೀನಿ ಅಂದ್ರೆ ಎಷ್ಟಾಗುತ್ತೆ?
2,500, 3,000 ಆಯ್ತು.
ಎರಡೆರಡು ಸಾವಿರ, ಒಂದೊಂದ್ ಸಾವಿರ, ಒಂದೂವರೆ ಸಾವಿರ, 4,000, 5,000, ಈ ತರ ಇರ್ತದೆ. ನಮ್ಮಲ್ಲಿ ಹಂಗಲ್ಲ ಸರ್. ಎರಡು ತಗೊಂಡ್ರೆ ಮಾಮೂಲಿ ನಿಮ್ ಕಡೆಯಿಂದ, ನಿಮ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ನೋಡಿ ಸರ್, ನಿಮ್ಗೊಂದ್ ಫ್ರೀ, ಎರಡಕ್ಕೊಂದ್ ಫ್ರೀ. ಇದು ಅಷ್ಟೇ ಸರ್, ಸೇಮ್ 299 99. ಕೇವಲ ಒಂದು ತಿಂಗಳು ಮಾತ್ರ ಅವಕಾಶ. ಬೇಗ ಬನ್ನಿ, ಚನ್ನಬಸವೇಶ್ವರ ಮೊಬೈಲ್ ಸೇಲ್ಸ್ ಅಂಡ್ ಸರ್ವಿಸ್ ಒಮ್ಮೆ ಭೇಟಿ ಕೊಡಿ.
ಸರ್, ಇಷ್ಟಕ್ಕೆ ಸುಮ್ಮನಾದ್ರೆ ಹೆಂಗೆ ಸರ್? ಇಲ್ಲಿ ನೋಡಿ, ಇಲ್ಲಿ ಒಂದ್ ಮೊಬೈಲ್. ಬನ್ನಿ ಸರ್, ಬನ್ನಿ. ಈ ಮೊಬೈಲ್ ತಗೊಂಡ್ರೆ ನೀವು ನಿಮ್ಗೊಂದು ಟಿ ಶರ್ಟ್ ಫ್ರೀ ಕೊಡ್ತೀನಿ. ನೋಡಿ.
ಬರೀ ಟಿ ಶರ್ಟ್ ಅಷ್ಟೇನಾ?
ನಿಮ್ಗೆ ವಾಚ್ ಬೇಕಾ, ಬಡ್ಸ್ ಬೇಕಾ, ಏನ್ ಬೇಕು ಎಲ್ಲ ಕೊಡ್ತೀನಿ. ಲೋನು ಹಾಕ್ಸ್ಕೊಡ್ತೀನಿ. ಸಿಬಿಲ್ ಲೋನ್ ಕರೆಕ್ಟ್ ಆಗಿರ್ಬೇಕು ಸರ್, ಅಷ್ಟೇ. ನಿಮ್ ಕಡೆಯವ್ರಿಗೂ ಹೇಳಿ, ನಿಮ್ ಫ್ರೆಂಡ್ಸ್ ಕಡೆನೂ ಹೇಳಿ. ಈ ಇನ್ಸ್ಟಾಗ್ರಾಮ್ ಐಡಿ ಇದೆ ನಮ್ದು, ಅದ್ರ ಕಡೆ ಫಾಲೋ ಮಾಡ್ಕೊಂಡು ಸ್ಟಾರ್ಟಿಂಗ್ 10 ಜನಕ್ಕೆ ಆಫರ್ ಹಾಕ್ತಿವಿ. ಆ ಟೈಮಿಂಗ್ಸ್ ನೋಡ್ಕೊಂಡು, ಇನ್ಸ್ಟಾ ಸ್ಟೇಟಸ್ ನೋಡ್ಕೊಂಡು 10 ಜನಕ್ಕೆ ಮಾತ್ರ ಆಫರ್. ಅದ್ರ ಮುಖಾಂತರ ಬಂದ್ರೆ ತುಂಬಾ ಆಫರ್ ಸಿಗುತ್ತೆ ಸರ್. ಅವತ್ತಿನ ಅಪ್ಡೇಟ್ಸ್ ಹಾಕ್ತಾನೆ ಇರ್ತೀವಿ, ನೋಡ್ತಾ ಇರಿ. ಒಮ್ಮೆ ಭೇಟಿ ಕೊಡಿ, ಚನ್ನಬಸವೇಶ್ವರ mobile sales and service.
Thank you.
ಸುಮ್ಮನೆ ಮಾತಾಡ್ತಾನೆ.
ಸರ್.
ಸರ್, ನಮಸ್ಕಾರ.
ನಮ್ದು, ಸಾರಿ, Sanchari.1996 ಅಂತ ಯೂಟ್ಯೂಬ್ ಚಾನಲ್ ಇದೆ. ನಿಮ್ದು ಮೊಬೈಲ್ ಅಂಗಡಿ ಮತ್ತೆ ಹೋಮ್ ಅಪ್ಲೈನ್ಸಸ್ ಎರಡೂ ನೋಡ್ಕೊ ಬಂದೆ ಸರ್. ತುಂಬಾ ಖುಷಿ ಆಯ್ತು. ನಿಮ್ ಶ್ರಮ ಏನಿದೆ ಅಂತ ಅಲ್ಲೇ ಗೊತ್ತಾಗ್ತಾ ಇದೆ.
Thank you, sir.
ತುಂಬಾ ಈ ಹುಳಿಯಾರಲ್ಲಿ ತುಂಬಾ ದೊಡ್ಡ ಅಂಗಡಿ ಮಾಡಿದೀರಾ, ನೋಡಿ ತುಂಬಾ ಖುಷಿ ಆಯ್ತು. ನಿಮ್ದೊಂದೆರಡು ಮನದಾಳದ ಮಾತುಗಳು ನಮ್ಮ ಪ್ರೇಕ್ಷಕರಿಗೋಸ್ಕರ.
ಸರ್, ನಮ್ದು ಅಂಗಡಿ ಮಾಡಿ, ಚಿಕ್ಕ ಅಂಗಡಿ ಮಾಡಿದ್ದು ನಾನು. 15 ವರ್ಷ ಇದೆ. ಈಗ ನಮ್ದು ಮೊಬೈಲು ಆಲ್ ಮಾಡೆಲ್ ಸಿಗುತ್ತೆ. ವಿವೋ ಇರ್ಬೋದು, Vivo, Oppo, Redmi, Realme, OnePlus.
All in one.
All model mobile ಸಿಗುತ್ತೆ. ಅದ್ರ ಜೊತೆಗೆ home appliance, all model furniture ಎಲ್ಲ
ನೋಡ್ದೆ ಸರ್, ಅಂಗಡಿ ನೋಡ್ದೆ, ತುಂಬಾ ಖುಷಿ ಆಯ್ತು.
EMI ಸೌಲಭ್ಯ ಇದೆ.
ಓಕೆ, ಎರಡ್ ಕಡೆ?
ಎರಡ್ ಕಡೆನೂ ಇದೆ.
Okay sir.
All ಇದ್ರದಿಂದ ಅದರಿಂದ ಜನಗಳಿಗೆ ಎಲ್ಲದನ್ನು ಬೇಗನೆ ಮಾಡ್ಕೊಡ್ತೀವಿ. ಇದನ್ನ EMI ಸೌಲಭ್ಯಗಳನ್ನೇನಿದೆಯೋ ಅದನ್ನ, ಅಥವಾ ಸರ್ವಿಸ್ನು ಅಷ್ಟೇನೆ ಮೊಬೈಲ್ದು.
ಸರ್.
ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ ನಾವು ಸರ್ವಿಸ್ ಅನ್ನು ಮಾಡ್ಕೊಡ್ತೀವಿ.
ಓಕೆ ಸರ್, ತುಂಬಾ ಅವಾರ್ಡ್ಗಳು ನೋಡ್ದೆ, ಗಳೆಲ್ಲ ನೋಡ್ದೆ, ತುಂಬಾ ಖುಷಿ ಆಯ್ತು. ಮೊಬೈಲ್ ಅಂಗಡಿ ಮಾತ್ರ ತುಂಬಾ ಯೂಸ್ ಆಗಿದೆ. ಇದೇನು ಮೊಬೈಲ್ ಅಂಗಡಿ ಅಲ್ಲ, ಮೊಬೈಲ್ ಸ್ವರ್ಗ. ಎಲ್ಲ ವಿಸಿಟ್ ಮಾಡಿ ಸರ್. ತುಂಬಾ thank you.
Thank you, sir.
Meet ಮಾಡಿ ತುಂಬಾ ಖುಷಿ ಆಯ್ತು.
Thank you.
Thank you sir.
ಒಮ್ಮೆ ಭೇಟಿ ಕೊಡಿ sir, Shri Channabasaveshwara mobile sales and appliance service. All model ಎಲ್ಲ ಇದೆ. ಗರ್ಲ್ಸ್ ಕಾಲೇಜ್ ಆಪೋಸಿಟ್, ರಾಜಕುಮಾರ್ ರೋಡ್, ಹುಳಿಯಾರ್.